ಪ್ರೀತಿಯ ಎಲ್ಲ ದೇವಜನರಿಗೆ ಎದ್ದೇಳು ಪ್ರಕಾಶಿಸು ಎಂಬ ದೇವರ ಧ್ವನಿಗೆ ನಿಮ್ಮನ್ನ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಕರ್ತನಲ್ಲಿ ಪ್ರಿಯರೇ, ಇವತ್ತು ಈ ಲೋಕದಲ್ಲಿ ಮನುಷ್ಯನು ತಂದೆಯಾದಂಥ ಒಂದು ಕಾರ್ಯಗಳಲ್ಲಿ ತಂದೆಯಾದಂಥ ಒಂದು ಹೆಸರಿನ ಮಾಡೋದಕ್ಕಾಗಿ, ತಮ್ಮ ದೊಡ್ಡ ಸ್ಥಿತಿಯನ್ನು ಬೆಳೆಸಿಕೊಳ್ಳೋದಕ್ಕಾಗಿ, ಶ್ರೀಮಂತರಾಗಬೇಕು, ನಾವು ಫೇಮಸ್ ಆಗ್ಬೇಕಂತ ಹೇಳಿ ಓಡಾಡುವಂಥ ಈ ಲೋಕದಲ್ಲಿ ಜನರು ಒಬ್ಬರ ಮೇಲೆ ಒಬ್ಬರು ಪೈಪೋಟಿ ಮಾಡಿ ಓಡ್ತಾ ಇದ್ದಾರೆ. ಆದರೆ ಕರ್ತನಲ್ಲಿ ಪ್ರೀತಿಯ ದೇವ ಜನರಿಗೆ ಹೇಳೋದನ್ನು ಗಮನಿಸಿ. ಕರ್ತನಲ್ಲಿ ನಾವು ಬೆಳೆಯಬೇಕು, ಕರ್ತನಲ್ಲಿ ಪ್ರಜ್ವಲಿಸಬೇಕು, ಕರ್ತನಲ್ಲಿ ಉನ್ನತವಾಗಿ ನಾವು ಸಾಗಬೇಕಂತ ಬಯಸುವ ಭಕ್ತರಿಗೆ ನಾನು ಕೆಲ ಕಿವಿ ಮಾತುಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಮೊದಲನೇದಾಗಿ, ನೀನು ದೇವರಲ್ಲಿ ಪ್ರಜ್ವಲಿಸುವಂಥ ಮನಸ್ಸು ನಿನಗಿದೆಯಾ ಅನ್ನುವಂಥ ಪ್ರಶ್ನೆಯನ್ನು ಇಟ್ಕೊಳ್ಳ್ರಿ. ಎರಡನೇದಾಗಿ, ದೇವರ ಆತ್ಮನ ಅಭಿಷೇಕದ ಸ್ಪರ್ಶ ನಿನ್ನ ಮೇಲೆ ಹೆಚ್ಚಾಗಿರಬೇಕೆಂದು ನೀನು ಬಯಸ್ತೀಯ? ದೇವರು ನಿನ್ನ ಕರೆಯನ್ನು ಹಿಡಿದು ನಿನ್ನನ್ನು ಬಲಪಡಿಸಬೇಕೆಂದು ಹಂಬಲಿಸ್ತೀಯ? ಜನರು ನಿನ್ನನ್ನು ತಿರಸ್ಕರಿಸಿದಾಗ ನೀನು ದೇವರೊಂದಿಗೆ ಇರಬೇಕೆಂದು ಆಸೆಯುಳ್ಳವನಾಗಿ ದೇವರ ಸನ್ನಿಧಿಗೆ ಬರುತ್ತೀಯ? ಹಾಗಾದರೆ ದೇವರ ಕೈಯಲ್ಲಿ ನಿನ್ನ ಏಳಿಗೆ, ನಿನ್ನ ಹೆಸರು, ದೇವರು ನಿನ್ನನ್ನು ಉನ್ನತವಾಗಿ ನಡೆಸ್ತಾರೆ. ಎಲ್ಲರೂ ಆಶ್ಚರ್ಯ ಪಡುವ ರೀತಿಯಲ್ಲಿ ದೇವರು ತನ್ನ ಕ್ರಿಯೆಗಳನ್ನು ನಿನ್ನ ಮುಖಾಂತರ ಮಾಡಿ ನಿನ್ನನ್ನು ಎಲ್ಲರ ಮುಂದೆ ತಲೆ ಎತ್ತಿ ನಿಲ್ಲುವ ಹಾಗೆ ಮಾಡ್ತಾನೆ. ಈ ನಾಲ್ಕು ಕಾರ್ಯಗಳನ್ನು ನೀನು ಮಾಡಲೇಬೇಕು. ಪ್ರೀತಿಯ ನನ್ನ ದೇವಜನರೇ, ವಾಕ್ಯ ಹೀಗೆ ಹೇಳ್ತದೆ. ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 60ನೇ ಅಧ್ಯಾಯದ ಅದರ 1ನೇ ವಾಕ್ಯ ಹೀಗೆ ಹೇಳ್ತದೆ ಪ್ರಿಯರೇ, ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ. ಅಂದ್ರೆ ಎಷ್ಟೋ ಸಾರಿ ದೇವರು ನಮ್ಮ ಜೊತೆ ಮಾತಾಡಬೇಕು, ನಮ್ಮನ್ನ ಎಬ್ಬಿಸಬೇಕು, ನಮ್ಮನ್ನ ನಿಲ್ಲಿಸಬೇಕು, ನಮ್ಮನ್ನ ಬೆಳೆಸಬೇಕಂತ ಹೇಳಿ ಅನೇಕ ಸಾರಿ ಪ್ರಯತ್ನಗಳನ್ನ ದೇವರು ಮಾಡ್ತಾನೆ ಇದ್ದಾರೆ. ಆದ್ರೆ ಮನುಷ್ಯ ಈ ಲೋಕದಲ್ಲಿ ತನ್ನ ಹೆಸರನ್ನ ಗಳಿಸೋದಕ್ಕೆ, ಇಲ್ಲಿ ನಾವು ಒಳ್ಳೆಯವರಂತ ಅನಿಸ್ಕೊಳ್ಳೋದಕ್ಕೆ ಓಡಾಡ್ತಾ ಇದ್ದಾನೆ. ಆದ್ರೆ ದೇವರ ಮುಂದೆ ನಿನ್ನ ತಲೆಬಾಗಿ ಇವತ್ತು ಇರೋದಾದ್ರೆ ದೇವರು ಎಲ್ಲರ ಮುಂದೆ ನಿನ್ನನ್ನ ತಲೆ ಎತ್ತಿ ನಿಲ್ಲುವ ಹಾಗೆ ಕರ್ತನು ಮಾಡ್ತಾನೆ. ಪ್ರಿಯನೇ, ಪ್ರಿಯ ದೇವಜನರೇ, ಮೊದಲನೆಯ ವಿಷಯ ಗಮನಿಸಿ. ದೇವರ ಸ್ಪರ್ಶ ನಿನ್ನ ಮೇಲೆ ತುಂಬಿರುವಾಗ ನಿನ್ನನ್ನು ನೋಡುವ ಜನರಿಗೆ ದೇವರು ತಾನೇ ನಿನ್ನೊಂದಿಗೆ ಇದ್ದಾನೆ ಎಂಬ ದೃಶ್ಯ ಅಥವಾ ಅರಿವು ಜನರಲ್ಲಿ ತಾನಾಗಿ ಬರುವಂತೆ ಕರ್ತನು ಮಾಡ್ತಾನೆ. ನೀನ್ ಫೇಮಸ್ ಆಗಕ್ ಹೋಗ್ಬೇಡ, ದೇವರೇ ನಿನ್ನನ್ನ ಫೇಮಸ್ ಮಾಡೋದಕ್ಕೆ, ದೇವರೇ ನಿನ್ನನ್ನ ಬೆಳೆಸೋದಕ್ಕೆ ನಡೆಸ್ತಾನೆ. ಎರಡನೇದಾಗಿ, ನೀನು ಜೀವಿಸುವ ದಿನಮಾನದಲ್ಲಿ ದೇವರ ಪರಿಶುದ್ಧ ಶಕ್ತಿಯ ಅಧಿಕಾರ, ದೇವರ ನಡೆಸುವಿಕೆ, ದೈವಿಕವಾದ ಜ್ಞಾನ, ದೇವರ ಹಸ್ತ ನಿನ್ನೊಂದಿಗಿರುವುದನ್ನು ನೋಡಿ ಜನರು ಆಕರ್ಷಿತರಾಗಿ ದೇವರನ್ನ ಕೊಂಡಾಡುವಂತೆ ದೇವರೇ ನಿನ್ನ ಮುಖಾಂತರ ಮಾಡ್ತಾನೆ. ಜನರು ನಿನ್ನನ್ನು ಹುಡುಕಿಕೊಂಡು ಬರುವ ಹಾಗೆ ದೇವರು ಮಾಡ್ತಾನೆ. ಹಾಗಾದ್ರೆ ನೀನು ದೇವರೊಟ್ಟಿಗೆ ಇರುವಂಥ ಪ್ರಶ್ನೆಗಳನ್ನು ಇಟ್ಟುಕೊಂಡು, ನಾನಾಗಲೇ ಹೇಳಿದ ಕೆಲ ಪ್ರಶ್ನೆಗಳನ್ನು ಇಟ್ಟುಕೊಂಡು ನೀನು ಜೀವಿಸೋದಾದ್ರೆ ಖಂಡಿತವಾಗಿ ದೇವರು ನಿನ್ನನ್ನು ಉನ್ನತವಾಗಿ ನಿಲ್ಲಿಸ್ತಾನೆ. ಮೂರನೇ ವಿಷಯ ಪ್ರಿಯ ದೇವ ಜನರಿಗೆ ಗಮನಿಸಿ, ದೇವರು ನಿನ್ನ ಜೊತೆ ಇರೋದಾದ್ರೆ ನೀನು ಕೇವಲ ಕೆಲವು ಸಮಯದಲ್ಲಿ ಒಂಟಿಯಾಗಿದ್ದೇನೆ, ನನಗೆ ಯಾರು ಇಲ್ಲ ಅನ್ನುವಂಥ ಮನೋಭಾವನೆ ನಿನಗೆ ಬಂದಾಗ ಜನರಿಗೆ ಅಥವಾ ನಿನ್ನ ಶತ್ರುಗಳಿಗೆ ಅರ್ಥವಾಗುವಂತೆ ದೇವರು ನಿನ್ನೊಂದಿಗಿದ್ದು ಅವರಿಗೆ ಸ್ಪಷ್ಟನೆ ಆಗುವ ಹಾಗೆ ನಿನ್ನನ್ನು ಅವರ ಮುಂದೆ ತಲೆ ಎತ್ತಿ ನಿಲ್ಲುವಂತೆ ಕರ್ತನು ಮಾಡುತ್ತಾನೆ. ಹಲ್ಲೆಲೂಯಾ. ಇವತ್ತೆಲ್ಲರೂ ತಲೆ ಎತ್ತಿ ಓಡಾಡ್ಬೇಕಂತ ಬಯಸ್ತಾರೆ, ಆದ್ರೆ ಮುಂದೆ ಹೋಗಿ ಎಡವಿ ಯಾರ ಮುಖನೂ ನೋಡ್ಲಾರ್ದಂಥ ಒಂದು ಜೀವಿತಗಳು ನಾವು ನೋಡ್ತಾ ಇದ್ದೇವೆ. ಆದ್ರೆ ದೇವರ ಜೊತೆ ನಡೆಯುವವನು ಅವನು ಯಾರಿಗೂ ತಲೆ ತಗ್ಗಿಸಿ ನಿಲ್ಲುವುದು ಅವಶ್ಯ ಇಲ್ಲ. ನಾಲ್ಕನೇದಾಗಿ ಗಮನಿಸಿ, ಒಬ್ಬ ದೇವರ ಮಗನಲ್ಲಿ ಇರಬೇಕಾದಂಥ ಸಂಪೂರ್ಣತೆಯಲ್ಲಿ ನಿಲ್ಲಿಸಬೇಕೆಂದು ದೇವರು ಕೊಡುವ ಯೇಸು ಕ್ರಿಸ್ತನ ಸಾರೂಪ್ಯದಲ್ಲಿಯೂ ನಿನಗಿರುವ ಸಾಮರ್ಥ್ಯ ಇವೆಲ್ಲವೂ ದೇವರು ತನ್ನ ಮಹಿಮೆಗಾಗಿ, ತನ್ನ ಕಾರ್ಯಕ್ಕಾಗಿ ಉಪಯೋಗಿಸಿಕೊಳ್ಳುತ್ತಾನೆ. ಪ್ರಿಯ ದೇವ ಜನರೇ, ನಿನ್ನ ಬಲ ನಿನ್ನ ಸಾಮರ್ಥ್ಯ ಬೇಡ. ನೀನು ದೇವರ ಸನ್ನಿಧಿಯಲ್ಲಿ ಸಮಯ ಕಳೆದ್ರೆ ದೇವರು ತನ್ನ ಬಲ ಕೊಟ್ಟು ಆತನು ತನಗೆ ಬೇಕಾದ ಹಾಗೆ ಆತನು ರೂಪಿಸಿಕೊಳ್ತಾನೆ. ಕೊನೆಯದಾಗಿ, ಕರ್ತನ ಪರ್ಶದಿಂದ ಬೆಳೆಯಬೇಕೆಂದು ಬಯಸುವ ಒಬ್ಬ ದೇವರ ಮನುಷ್ಯನು ದೇವರು ತನ್ನ ಬಲ, ಆತ್ಮನ ಬಲದ ಪರ್ಶ ಪಡೆದು ಜಯ ಹೊಂದುವಂತೆ ಮಾಡಿ ಎಲ್ಲಾ ರೀತಿಯಿಂದ ಅವನನ್ನು ಸಿದ್ಧಪಡಿಸಬೇಕೆಂದು ತನ್ನ ಜೊತೆಯಲ್ಲಿ ಇರುವಂತೆ ಕರ್ತನು ನಿನ್ನ ಜೊತೆ ಇದ್ದು ತನ್ನನ್ನು ತಾನು ಪ್ರದರ್ಶಿಸಿಕೊಳ್ತಾನೆ. ಪ್ರಿಯ ದೇವಜನರೇ, ಹಾಗಾದರೆ ಎದ್ದೇಳು ಪ್ರಕಾಶಿಸು ಎಂಬ ಈ ದೇವರ ಧ್ವನಿಗೆ ನೀನು ಕಿವಿಗೊಡೋದಾದರೆ ದೇವರು ನಿನ್ನ ಜೀವಿತವನ್ನ ಬದಲಿಸಿ ಎಲ್ಲಿ ಅವಮಾನವಾಯಿತೋ, ಎಲ್ಲಿ ನಿನ್ನ ತಲೆ ತಗ್ಗಲ್ಪಟ್ಟಿತ್ತೋ ಅಲ್ಲೇ ನಿನ್ನನ್ನು ತಲೆ ಎತ್ತಿ ನಿಲ್ಲುವ ಹಾಗೆ ದೇವರು ಮಾಡ್ತಾನೆ. ಹಾಗಾದರೆ ನಾವು ಈ ಸಮಯದಲ್ಲಿ ಕರ್ತನ ಮುಂದೆ ತಲೆಬಾಗಿ ನಾವು ಪ್ರಾರ್ಥನೆ ಮಾಡೋದಕ್ಕೆ ಸಿದ್ಧರಾಗೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಈ ಸಂದೇಶವನ್ನು ಕೇಳಿರುವಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ನಿನ್ನ ವ್ಯತ್ಯಾಸವಾದಂಥ ಬಲವನ್ನು ಕೊಟ್ಟು ಅವರನ್ನ ದೇವರೇ ಅವರ ಆ ಕರ್ತನ ಉದ್ದೇಶಗಳು ನಿಮ್ಮ ಉದ್ದೇಶಗಳಾಗಿ ಮಾರ್ಪಡಿಸಿ ಅವರನ್ನ ಉನ್ನತವಾಗಿ ಬೆಳೆಸು.
ಈ ಸ್ವರ ಕೇಳ್ತಿರುವವರ ಜೀವಿತ ಕರ್ತ ಯೇಸುವಿನ ನಾಮದಲ್ಲಿ ಕರ್ತನೆ ಬೆಳಕು ಪ್ರಕಾಶಿಸುವ ಹಾಗೆ ಇವರ ಜೀವಿತವು ಪ್ರಕಾಶಿಸಲಿ. ಯೇಸು ಕರ್ತನ ನಾಮದಲ್ಲಿ ತಂದೆ, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.